ಎಲ್ಲರಿಗೂ ನಮಸ್ಕಾರಗಳು. ಏಕವಚನ ಬಹುವಚನ, singular and plural. ಈ ಏಕವಚನ ಮತ್ತು ಬಹುವಚನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುಸ್ತಕ, ಪುಸ್ತಕಗಳು. ಇಲ್ಲಿ ಏಕವಚನ ಅಂದರೆ ಒಂದೇ ಇರುವಂಥ ವಸ್ತು, ವ್ಯಕ್ತಿಗಳಿಗೆ ಏಕವಚನ ಎಂದು ಕರೆಯುತ್ತೇವೆ. ಅಸಂಖ್ಯಾತ ಅಂದರೆ ಒಂದಕ್ಕಿಂತ ಹೆಚ್ಚು ಇರುವಂಥ ವಸ್ತುಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಅವುಗಳಿಗೆ ಬಹುವಚನ ಎಂದು ಕರೆಯುತ್ತೇವೆ. ದನ, ದನಗಳು, ಮನೆ, ಮನೆಗಳು, ಬಸ್ಸು, ಬಸ್ಸುಗಳು, ರಾಜ, ರಾಜಗಳು, ಶಾಲೆ, ಶಾಲೆಗಳು, ಯುವಕ, ಯುವಕರು, ಮುದುಕ, ಮುದುಕರು, ಆಟಗಾರ, ಆಟಗಾರರು, ಚಾಲಕಿ, ಚಾಲಕಿಯರು, ಬಾಲಕಿ, ಬಾಲಕಿಯರು, ಬಾಲಕ, ಬಾಲಕರು, ಅಕ್ಕ, ಅಕ್ಕಂದಿರು, ತಾಯಿ, ತಾಯಂದಿರು, ಚಿಕ್ಕಪ್ಪ, ಚಿಕ್ಕಪ್ಪಂದಿರು, ದೊಡ್ಡಪ್ಪ, ದೊಡ್ಡಪ್ಪಂದಿರು, ತಂಗಿ, ತಂಗಿಯರು, ಹಕ್ಕಿ, ಹಕ್ಕಿಗಳು, ಬೆಟ್ಟ, ಬೆಟ್ಟಗಳು, ಜಿಲ್ಲೆ, ಜಿಲ್ಲೆಗಳು, ಗುಡ್ಡ, ಗುಡ್ಡಗಳು, ಚಿಕ್ಕಮ್ಮ, ಚಿಕ್ಕಮ್ಮಂದಿರು, ದೊಡ್ಡಮ್ಮ, ದೊಡ್ಡಮ್ಮಂದಿರು, ಅತ್ತೆ, ಅತ್ತನ್ ಅತ್ತೆಂದಿರು. ನಿಮಗೂ ಕೂಡ ಏಕವಚನ ಬಹುವಚನ ಈ ಚಿಕ್ಕ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. Thank you.